ಹರಿದು ಹೋಗೋ ಜಲ ಕಟ್ಟಿತು ಹಾಗಿಯಗ. ಏ ಹೆಣ್ಣ ಇಲ್ಲದ ಗಂಡ ಹುಟ್ಟೈತಂದ್ರ, ಹೆಣ್ಣ ಇಲ್ಲದ ಗಂಡ ಹುಟ್ಟೈತಂದ್ರ, ಏ ಹೆಣ್ಣ ಇಲ್ಲದ ಗಂಡ ಹುಟ್ಟೈತಂದ್ರ, ಏ ಬಣ್ಣ ನಿಲ್ಲದ ಹೆಂಗ ಕೇಳ್ತೋಟ.
ನೀರ ತಣ್ಣಗವ ಸುಡ್ಲಾಗತ್ತಾವ. ನೀರ ಬಿಸಲಾಗಿ ಕೂತೀರಿ.
ಏ ಶಕ್ತಿನ ಕೂಡಿಕೊಂಡು ನೀಲಕಂಠನಾಥನೆಂಬು ಮಗನಾಡದ. ಏ ಆದಿ ಮಧ್ಯೆ ಅಂತ ಶೋಧ ಮಾಡಿಯ ಮೂರು ಲೋಕಕ ಕೀರ್ತಿಯ ಪಡೆದ ಗಿಯಗ. ಏ ಆದಿ ಮಧ್ಯೆ ಅಂತ ಶೋಧ ಮಾಡಿಯ ಮೂರು ಲೋಕಕ ಕೀರ್ತಿಯ ಪಡೆದ ಗಿಯಗ. ಏ ಆದಿ ನಾರಾಯಣ ಎದ್ದ ಕೇಳತಾನೋ, ಏನಪ್ಪನೇ ಹೇಳು ಪ್ರಭು ನಿಂದ. ಏ ಮಾದೇವಗಿದರ ಅರ್ಥ ತಿಳಿಯದೆ ದೇವಿನೋಗಿ ಕೇಳರಿಯ. ಏ ಮಾದೇವಗಿದರ ಅರ್ಥ ತಿಳಿಯದೆ ದೇವಿನೋಗಿ ಕೇಳರಿಯ ಅಂದಾಗಿಯಗ. ಏ ದೇವಿ ಅಂತ ಕೇಳ್ತಾರೋ, ಏನ ಅಪ್ಪನೇ ಹೇಳು ಪ್ರಭು ನಿಂದ. ಏ ಮಾದೇವಗಿದರ ಅರ್ಥ ತಿಳಿಯದೆ ದೇವಿ ನೋಯಿ ಕೇಳರಿ ಅಂದ.
ಅಲ್ಲೇನ್ ಮಾಡ್ಯಾರ?
ಏನ್ ಹೇಳ್ತಾರ ನೋಡ್ರಿ, ಆದಿಶಕ್ತಿನ ಕೂಡಿಕೊಂಡ
ಏನ್ ಹೇಳ್ತಾರ್ರಿ? ಆದಿನಾರಾಯಣ ಭುಜದಿಂದ ಆದಿಶಕ್ತಿ
ಆದಿಶಕ್ತಿನ ಕೂಡಿಕೊಂಡ ನೀಲಕಂಠನೇ ಆತನೆಂಬ ಮಗಡದ ಆದಿ ಮಧ್ಯ ಅಂತ ಸೋದ ಮಾಡಿ ಮೂರು ಲೋಕಕ್ಕ ಕೀರ್ತಿ ಪಡೆದ.
ಪಡೆದ.
ಆದಿನಾರಾಯಣ ಎದ್ದ ಕೇಳ್ತಾನೋ, ಏನ ಅಪ್ಪನೇ ಹೇಳು ಪ್ರಭುನಿಂದ, ಮಾದೇವಿಗೆದರ ಅರ್ಥ ತಿಳಿಯದೆ ದೇವಿನ ಹೋಗಿ ಕೇಳರಿ ಅಂದ.
ಯಾರು ಕೇಳ್ತಾರ್ರಿ? ಹಾ, ಮತ್ತ್ಯಾಕ ಅಲ್ಲಿ ಬಂದ್ರ?
ದೇವಿ ಎದ್ದು ಕೇಳ್ತಾನ, ನಿನಗ ತಿಳಿಲಾರ್ದ ಏನ ಕಾರಣ ಬ್ರಹ್ಮನ್ ಹುಟ್ಟಿಸೋದ?
ಹಾ, ಯಾಕೆ ಕುಡಿಸಬೇಕಾಗಿತ್ತ?
ನಮೋ ತಾಯಿ ನಿನ್ನ ಪಾದಕ್ಕೆ ಶರಣು ಶಿವ ಪಾರ್ವತಿಯ ಪಾದ ಹಿಡಿದ ತಿಳ್ತಾರ್ರಿ.
ನೋಡ್ರಿ ಹೆಂಗಾಗೈತಿ ವ್ಯವಹಾರ ಇಲ್ಲಿ.
ನೋಡ್ರಿ ಮಾಸ್ತಾರ,
ನಾ ಮಾಡೇನಿ ನಾ ಮಾಡೇನಿ ಅಂತಾರ.
ನಮೋ ತಾಯಿ ನಿನ್ನ ಪಾದಕ್ಕೆ ಶರಣು ಶಿವ ಪಾರ್ವತಿಯ ಪಾದ ಹಿಡಿದ ಹೇಳ್ತಾರ್ರಿ.
ಶಿವ ಹೌದಿಲ್ಲ?
ಅದಕ್ಕ ನೋಡೋಣ ಹೆಂಗ ಬರ್ತಾರೋ.
ಅದಕ್ಕೆ ಏನಾಗೈತಿ, ಶಿವದ ಪದ್ಮ ಪುರಾಣ ಭಾಗದೊಳಗ ಒಂದೇ ಭಾಗದೊಳಗೆ ಏನಾಗೈತಿ, ಪಾರ್ವತಿ ಮತ್ತು ಪರಮೇಶ್ವರ ಕೈಲಾಸ ಪಗಡಿ ಆಡ್ತಿದ್ರು.
ಹಾ, ಹೆಂಗ್ರಿ? ಹೌದ, ಪಾರ್ವತಿ ಮತ್ತು ಪರಮಾತ್ಮ ಇದ್ದಾವ ಕೈಲಾಸದೊಳಗ ಪಗಡಿ ಆಟ ಆಡ್ತೀರ್ರಿ.
ಆರು ಟೈಮ್ದೊಳಗೆ ಏನಪ್ಪ ಅಂತಂದ್ರ
ಏನಾಕತ್ರಿ?
ಇವರಪ್ಪ ಸೋತ್ ಬಿಟ್ಟಿ ಎಲ್ಲ ಪಾರ್ವತಿ.
ಹೌದಲ್ಲ, ಇವರ ಪರಮಾತ್ಮ ಇದ್ದ ನನ್ನ ತಾಯಿ ಪಾರ್ವತಿಗೆಲ್ಲ ಸೋಲ್ತಾನ್ರಿ.
ಏನೇನು ಸೋಲ್ತಾನ್ರಿ?
ಯಾವ್ಯಾವ ಸೋಲ್ತಾನ ಶುದ್ಧವಾಗಿ ಹೇಳ ಮಾಸ್ತಾರ.
ಕಿರೀಟ ಸೋಲ್ತಾನ, ಸರ್ಪ ಸೋಲ್ತಾನ, ರುದ್ರಾಕ್ಷಿ ಸೋಲ್ತಾನ, ತ್ರಿಶೂಲ ಸೋತಾನ, ಕಮಂಡಲ ಸೋತಾನ.
ಕಿರೀಟ ಸೋಲ್ತಾನ್ರಿ, ಸರ್ಪ ಸೋತಾನ, ರುದ್ರಾಕ್ಷಿ ಸೋತಾನ, ತ್ರಿಶೂಲ ಸೋತಾನ, ಕಮಂಡಲ ಸೋತಾನ.
ತಂದ ಏನು ವಸ್ತುಗಳವೆಲ್ಲ ಚೊಕ್ಕ ಸೋತ್ ಕೂತ್ ಬಿಟ್ಟಿದ್ದ.
ಹೌದಲ್ಲ, ತನ್ನ ಜೋಟ ಏನದಾವಲ್ಲ ಅವೆಲ್ಲ ನನ್ನ ತಾಯಿ ಪಾರ್ವತಿಗೆ ಸೋತ ಸುಣ್ಣಾಗಿ ಕೂತು ಬಿಟ್ಟಿದ್ದ ಮಾಸ್ತಾರ.
ಇವನಲ್ಲಿ ಅಹಂಕಾರ ಚಾಲುವಾತ ಪರಮಾತ್ಮನಲ್ಲಿ.
ಹೌದಲ್ಲ, ಇವರ ಅಪ್ಪನಲ್ಲಿ ಅಹಂಕಾರ ಚಾಲು ಆಕೈತ್ರಿ.
ಹೆಂಗ ಅಹಂಕಾರ ಅಂದಿರಿ ನೀವು?
ಹೆಂಗ ಅಹಂಕಾರ ಐತಿರಿ?
ಯಾವ ನನ್ನ ಮಂಗಳ ಮೂರ್ತಿ ಅಂತ ತಯಾರು ಮಾಡಿಟ್ಟಿದ್ರು, ಆ ಮೂರ್ತಿ ಇದ್ರ ಕೆಲಸ ಕೆಡ್ತಿದ್ರು ಅಂತ ಮಾತು ಗುರುಗಳು ಹೇಳ್ತಾರೆ ಇಲ್ಲಿ ಗಣೇಶ ಪುರಾಣದಾಗ ಹೇಳ್ತಾರತ.
ಹೌದ್ರಲ್ಲ, ಹೌದು ಹೌದ್ರಲ್ಲ ಮಾಸ್ತಾರ ಹೇಳ್ತಾರತ್ತ.
ಹಂಗೇನಿಲ್ಲ ಮಾಸ್ತರ್, ಯಾಕಂದ್ರ ಮೂರ್ತಿ ಮೂರ್ತಿನಲ್ಲ ಪಾಪದ ಮರ್ಡರ್ ಮಾಡೋದು ಸರಿ ತಪ್ಪೋ
ಹಾ, ಹೌದು ಹೌದ್ರಲ್ಲ,
ಬಿಡು.
ಪರಮಾತ್ಮದ ತಪ್ಪ, ಯಾವ ತಪ್ಪಾಕತ್ತಿ.
ನಾ ಅಂತ
ಹೌದ್ರಲ್ಲ.
ಅದಕ್ಕೆ ನೋಡಿ ಇಲ್ಲಿ, ಅದಕ್ಕೆ ನಮ್ಮ ಅವ್ವ ಏನ ಆರಿಸಿ ಎಲ್ಲ ಗೆದಿತಾಳು.
ಹಾ, ಇದನ್ನೆಲ್ಲ ಏನ್ ಮಾಡ್ತಾರ್ರಿ?
ಗೆದ್ದ ತಕ್ಷಣ ಮತ್ತೊಮ್ಮೆ ಯಾರು ಅಂತ ಹೇಳ್ತಾನ ಪರಮಾತ್ಮ.
ಏನ್ ಮಾಡ್ತಾಳ್ರಿ ನನ್ನ ತಾಯಿ ಇದ್ದಕ್ಕೆ ಮತ್ತೆ ಇವರು ಪರಮಾತ್ಮ ಹೇಳ್ತಾರ.
ಹಾ
ಇವರ ಪರಮಾತ್ಮ ಇದ್ದಾವ ಏನತ್ತಾನಪ್ಪ ಅಂದ್ರ, ಪಾರ್ವತಾದೇವಿ ಇದ್ದ ಜೋಡ್ನ ಎಲ್ಲ ನನಗೆ ಗೆದ್ದದಿ, ಇನ್ನೊಂದು ಪಗಡಿ ಆಟ ಆಡು, ನಾ ಬಿಡಂಗಿಲ್ಲ ಅಂತ ಹೇಳ್ತಾನ್ರಿ.
ಹಾ ಗೆದ್ದದಿ, ಹಾ ಇವನಲ್ಲಿ ಅಹಂಕಾರ, ಅಹಂಭಾವ, ನಾನತ್ವ ತುಂಬಿ ಬಿಟ್ಟಿತ್ತು.
ಹೌದೌದ್ರಲ್ಲ ಮಾಸ್ತರ.
ಆಗ ನನ್ನ ನಾವು ಹೇಳ್ತಾಳ, ಬ್ಯಾಡ್ರಿ, ನನ್ನ ಪತಿರಾಯ ಅದಿ, ನನ್ನ ಗಂಡದಿ, ನನ್ನ ಮನ್ಯಾಗಿನವದಿ, ನಾ ಯಾರಿಗೆ ಹೇಳುದಿಲ್ಲ, ಬಿಟ್ಟು ಬಿಡಿ ವಿಷಯ ಇಲ್ಲ ಅಂತ ಹೇಳ್ತಾಳ.
ಏನಂತ ಹೇಳ್ತಾಳ? ಹಾ, ನಾ ತಾಯಿ ಒತ್ತಿ ಒತ್ತಿ ಹೇಳ್ತಾಳ್ರಿ, ಕೇಳಂಗಿಲ್ಲ ಪರಮಾತ್ಮ.
ಕೇಳಂಗಿಲ್ಲ ಇವ್ರಪ್ಪ. ಇನ್ನು ಆಡ್ಬೇಕನ್ಬಿಡದ, ಇನ್ನು ಆಡ್ಬೇಕಾದ್ರೆ ಏನ್ ಇಡ್ತಿ ಬೆಟ್ಟ ಕೇಳ್ತಾಳ ಚಿತ್.
ನನ್ನ ತಾಯಿ ಪಾರ್ವತಾದೇವಿ ಇದ್ದಕಿ ಪರಮಾತ್ಮನ ಕೇಳ್ತಾಳ್ರಿ.
ಹಾ
ಪೈಲೆ ಆಟ ಆಡಕತ್ತೀರಿ, ಎಲ್ಲ ಸೋತಾರಿ.
ಹಾ
ಎರಡನೇ ಆಟ ಆಡಕತ್ತೀರಿ, ಅವಾಗ ನೀವ್ ಏನ್ ಭೇಟಿ ಇಡ್ತೀರ ನನ್ನ ತಾಯಿ ಕೇಳ್ತಾಳ್ರಿ.
ಇವರಪ್ಪ ಹೇಳ್ತಾನ, ಮೂರು ಬಿಟ್ಟು ಹೇಳ್ತಾನ,
ಮೂರು ಅಂದ್ರ ಯಾವ್ಯಾವ ಹೇಳ್ತಾನ್ರಿ?
ನಾಚಿಕೆ, ಮಾನ, ಮರ್ಯಾದೆ, ಅಬ್ರು
ಹೌದಲ್ಲ, ನಾಚಿಕೆ ಮಾನ ಮರ್ಯಾದೆ ಅವರು ಎಲ್ಲ ಬಿಟ್ಟು ಹೇಳ್ತಾನ್ರಿ.
ಎಲ್ಲಾ ಬಿಟ್ಟು ನನ್ನ ತಾಯಿ ಮುಂದೆ ಹೇಳ್ತಾಳು,
ನನ್ನ ತಾಯಿ ಮುಂದೆ ಏನಂತ ಹೇಳ್ತಾನ್ರಿ?
ಏನಿಲ್ಲ ಪಾರ್ವತಾದೇವಿ,
ಒಂದ್ ಹುಲಿ ಚರ್ಮ ಸುತ್ತಕೊಂಡಾನಿ.
ಮುಕ್ಕುಳಿಗೊಂದು ಹುಲಿ ಚರ್ಮತಿ ಅದನ್ನ ಇಡ್ತನು ಆಡ್ತಾನ ಅಂತ ಹೇಳ್ತಾನೆ ಇವ್ರಪ್ಪ.
ಹೌದಲ್ಲ, ಇವ್ರ ಪರಮಾತ್ಮ ಇದ್ದ ನನ್ನ ತಾಯಿ ಪಾರ್ವತಿ ಮುಂದೆ ಹೇಳ್ತಾನ್ರಿ.
ಹಾ ಆಗೇನತ್ತಾಳು, ಬ್ಯಾಡ ಬಿಡ್ರತ್ತ ಹೇಳ್ರಿ ಕೇಳಿಲ್ಲ,
ಅವಾಗ ಏನತ್ತಾಳ್ರಿ? ಬ್ಯಾಡಂದ್ರಿ ಇವ್ರ ಪರಮಾತ್ಮ ಕೇಳಂಗಿಲ್ರಿ.
ಆಡ್ತನಂದ.
ಅದನ್ನು ಇಟ್ಟ ಆಡಕತ್ತಾನ್ರಿ.
ಅದ್ರಾಗೂ ಸೋತ
ಅದ್ರಾಗ ಇವ್ರ ಪರಮಾತ್ಮ ಸೋಲ್ತಾನ್ರಿ.
ಸೋತಾಗ್ತೇನ ಹೆಣ್ಣಿನ ಕಳ್ಳ
ಹೆಣ್ಣಿನ ಕಳ್ಳ ಬಹಳ ಕೇಳ್ತ್ರ ಜ ಕೇಳುದಲ್ಲ ಮಾಸ್ತರ.
ಕೇಳುದಿಲ್ಲ. ನೋಡಪ್ಪ, ನೀ ನನ್ನ ಗಂಡದಿ,
ನೀ ಏನಪ್ಪ ಪರಮಾತ್ಮ ನನ್ನ ಗಂಡದಿ, ನನ್ನ ಪತಿ ರಾಯದಿ.
ನನ್ನ ಪತಿರಾಯದಿ, ಈ ಜಗತ್ತ ಸೃಷ್ಟಿ ಪಾಲನೆ ಮಾಡಿದಿ, ಮತ್ತೊಂದ್ ತಮ್ಮ ನಿನಗೆ ಈಗ ಹಿಂಗಾಗೈತೆ ನನ್ನ ಪತಿರಾಯ, ನಾ ಏನ್ ನಿನ್ನ ನಾನೊಬ್ಬರು ಹೋದ್ರ ಅಟ್ಟ, ನಿನ್ನೊಬ್ಬರು ಹೋದ್ರ ಅಟ್ಟ ಅಂತ ಹೇಳಿ ಹೆಣ್ಣಿನ ಕಳ್ಳ ಹೊಳ್ಳಿ ಕೊಟ್ಟ.
ಹೌದೌದ್ರಲ್ಲ? ಹಾ ಹಾ ಹೌದಲ್ಲ ಹೊಳೆ, ಹೌದಲ್ಲ ಹೊಳೆ. ಇವರು ಪರಮಾತ್ಮ ಜೋಡ್ನ ಕೊಡಾಕ ಹತ್ತಿದ ಬಳಕ
ಕೊಡುವಂಗ ಕೊಟ್ಟು ನನ್ನ ಒಂದ್ ಹೆಸರಿಟ್ಟು ಇವ್ರ ಅಪ್ಪ
ಇವರು ಪರಮಾತ್ಮ ಒಂದ್ ಹೆಸರಿಟ್ಟ ನನ್ನ ತಾಯಿ ಪಾರ್ವತಾದೇವಿ ಇದ್ದಕ್ಕೆ.
ಬೋಳಾ ಶಂಕರ, ಬೋಳಾ ಶಂಕರ ಹೆಸರಿಟ್ಟಕ್ಕೆ ನಮ್ಮ ಅವ್ವದಳ ಮಾಸ್ತರ್.
ಹೌದಲ್ಲ, ಭೋಳೆ ಶಂಕರ ಭೋಳೆ ಶಂಕರ ಅಂತ ಹೆಸರು ಇಟ್ಟಾಳ್ರಿ.
ಮತ್ತೆ ಎದರಾಗ ದೊಡ್ಡ ಒಂದ್ರಿ ಮಾಸ್ತರ್
ನೀ ಯಾವಲ್ಲಿ ದೊಡ್ಡ ಅವಧಿ ಮೊದಲು ನನಗ ಒಂದ್ ಹೇಳ.
ಹೇಳ ಮೊದಲ.
ಮತ್ತಾದ್ರೂ ಏನತ್ತಂದ್ರಿ?
ಇವನಲ್ಲಿ ಅಹಂಕಾರಿನ ಅಡಿಗಿರಂಗಿಲ್ಲ.
ಇನ್ನ ಎರಡನೇಕು ಆದ್ರೂ ಅಡಿಗಿರಂಗಿಲ್ಲ.
ಹಾ ಇನ್ನೂ ಆದ್ರೆ ಏನಾಗಿಲ್ಲ.
ಪಾರ್ವತಾದೇವಿ ಪೈಲೆ ಎರಡ್ನ ಜೋಡ್ನ ತೊಂದದಿ, ಎರಡನೇದಕ್ಕೂ ಹುಲಿ ಚರ್ಮ ತೊಂದದಿ, ಹೊಳ್ಳಿ ಕೊಟ್ಟದಿ.
ಹಾ ಹೊಳ್ಳಿ ಕೊಟ್ಟದಿ.
ಕರೆ ಆದ್ರೂ ನಂದು ಏನೋ ಸಿಟ್ಟು ಅಡಿಗಿಲ್ಲ, ನಾ ಇನ್ನೊಮ್ಮೆ ಆಟ ಆಡವತ್ತನ್ರಿ ಇವರು ಪರಮಾತ್ಮ.
ಹಾ ಇನ್ನ ಆಡ್ಬೇಕಾದ್ರೆ ಮತ್ತೆ ನಡೀತು. ಪರಮಾತ್ಮ ಕಾಲಿಗೆ ಬಿದ್ದು ಕೇಳ್ತಾಳ ನನ್ನ ನೋವು.
ಹೌದೌದ್ರಲ್ಲೇ ಮಾಸ್ತರ.
ಆಗ ಹೇಳ್ತಾನು, ಏನತ್ತಾನ ಏನತ್ತಾರ ನೋಡ್ರಿ.
ಹಾ, ಏನತ್ತಾರ್ರಿ? ಏನತ್ತಾನ ಪರಮಾತ್ಮ ಇದ್ದಾವ ಏನತ್ತಾನಪ್ಪ ಅಂದ್ರ, ಪಾರ್ವತಾ ದೇವಿ ಹೊಳ್ಳಿ ನಿನ್ನ ಕಾಲಿಗೆ ನಾ ಬೀಳ್ತಾನ, ನನ್ನ ಅರ್ಧ ಶರೀರನ ಇಡ್ತಾನ ಅಂತ ಹೇಳ್ಬಿಡ್ತಾನ್ರಿ.
ಹಾ ಹೌದ್. ಹಾ ಹಾ ನೋಡ್ರಿ
ಹೊಳ್ಳಿ ನನ್ನ ತಾಯಿ ಪಾರ್ವತಾ ದೇವಿಯ ಕಾಲು ಬಿದ್ದು ಏನ್ ಮಾಡ್ತಾನೋ, ಈ ಅರ್ಧ ಶರೀರನ ಇಟ್ಟು ಪಗಡಿ ಆಟದ ಸೋತು ಬಿಟ್ಟಾನ್ರಿ.
ಶರೀರ ನಂದ, ಅದ್ರಾಗ ಅರ್ಧ ನಾರೇಶ್ವರ ಕೂತಾನೆ ಇವ್ರಪ್ಪ.
ಇನ್ ಅರ್ಧ ಶರೀರ ಯಾವ ಐತಿ ಮಾಸ್ತರ?
ಹತ್ ಹೇಳ್ತಾರೆ ಕೇಳಿ ಬಿಟ್ಟಿದ್ ಮಾಸ್ತರ್
ಯಾರನ್ನ ಕೇಳ್ಬೇಕಾಗೈತ್ರಿ? ಯಾವ ಈ ಪೆಟ್ಟೆಲ ಮಾಸ್ತರ್ನ ಕೇಳ್ಬೇಕಾಗೈತಿ?
ಅವ ಇದೇ ಕೇಳಿ ಅದು ರಗಡ ಕೇಳಿ ನಾ ಬೇರೆ ಬೇರೆನ ಹೇಳಕತ್ತಾನೆ ಯಾಕೋ.
ಅರ್ಧ ನಾರ ಶರೀರವಾಗಿ ಫೋಟೋದಾಗ ನಿಂತು ಬಿಟ್ಟಾನ ಮಾಸ್ತರ.
ಹಾ
ಏನ್ ಅರ್ಧ ಶರೀರನಿಂದ ಯಾವ ರೀತಿ ಯಾವಲ್ಲಿ ಒತ್ತಿ ಇಟ್ಟರು, ಏನ್ ಯಾರಿಗಾರ ಕದ್ನ ಕೊಟ್ಟರು, ಏನ ನಾ ಇರುತ್ತನ ನಾ ಬರುತ್ತನ ಇರ್ಲಿ ಅಂತೇಳಿ ಇಟ್ಟು ಬಂದಾರಿ.
ಹೌದ್. ಹೌದಿಲ್ಲ ಇಟ್ಟು ಬಂದರು ಎಲ್ಲಿ ಹೋಗೈತಿ ನಿಮ್ದು ಅರ್ಧ ಶರೀರ?
ಹೌದೌದ್ರಲ್ಲ, ಬರ್ತಾರ ನೋಡುನು, ಹೆಂಗ ಬರ್ತಾರ ನೋಡುನು.
ಹೌದಲ್ವಾ? ನಡಿ.